ಮುಳಬಾಗಿಲು ತಾಲೂಕಿನ ಶಿನಿಗೇನಹಳ್ಳಿಯಲ್ಲಿ ಸಂಕ್ರಾಂತಿ ಹಬ್ಬವನ್ನ ನಮ್ಮ ಆನಂದ್ ರೆಡ್ಡಿ ಅವರು, ಪ್ರಕಾಶ್ ರೆಡ್ಡಿ ಅವರು ಮತ್ತೆ ನಮ್ಮ ವೆಂಕಟೇಶ್ ಅಣ್ಣವರು ತುಂಬಾ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಖುಷಿ ಆಯ್ತು. ಸುಮಾರು ಸಾವಿರಾರು ಜನಕ್ಕೆ ಇಲ್ಲಿ ಊಟ ಹಾಕಿ ಒಂದು ವಿಜೃಂಭಣೆ, ಹಳೆ ಏನ್ ಸೊಗಡಿರ್ತದೆ, ಆ ಸೊಗಡನ್ನ ಮತ್ತೆ ಮುಳಬಾಗಿಲು ತಾಲೂಕಿಗೆ ತರ್ತಾ ಇದ್ದಾರೆ. ಏನ್ ಪ್ರಕಾಶ್ ರೆಡ್ಡಿ ಅವರು ಇನ್ನು ನಮ್ಮ ಹಳೆ ಕಾರ್ಯಕರ್ತರು ಕೂಡ ಅವರು. ಅವರ ಹಳೆ ಕಾರ್ಯಕರ್ತರು, ಒಳ್ಳೆ ಸಂಘಟನಾತ್ಮಕವಾಗಿ ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಕೂಡ ಆಗಿದ್ರು ಅವರು. ಲಾಸ್ಟ್ 2019-20ರಲ್ಲಿ ತಾಲೂಕು ಅಧ್ಯಕ್ಷರಲ್ಲಿ ರೇಸಲ್ಲಿತ್ತು. ಕಾರಣಾಂತರಗಳಿಂದ ಅವರು ಅವ್ರಿಗೆ ಏನು ಬಿಸ್ನೆಸ್ ಇದರಿಂದ ಸಮಯ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಅವಾಗ ಅವ್ರು ಇಲ್ಲ. ಇವಾಗ ಸಕ್ರಿಯ ರಾಜಕಾರಣಕ್ಕೆ ಮರಳಿದ್ದಾರೆ.
ಫರೋಸ್
ಅವ್ರಿಗೆ ಭಗವಂತ ಒಳ್ಳೇದ್ ಮಾಡಲಿ.
ಫರೋಸ್
ಮತ್ತೆ ನಮ್ಮ ಪಕ್ಷಕ್ಕೆ, BJP ಪಕ್ಷಕ್ಕೆ ಒಬ್ಬ ಒಳ್ಳೆಯ ವ್ಯಕ್ತಿ ಮತ್ತೆ ಬಂದಂಗಾಯ್ತು. ಆ ಕಾರಣಕ್ಕೆ ನಾವೆಲ್ಲ ಬಂದು ಈ ಸಂಕ್ರಾಂತಿ ಹಬ್ಬದಲ್ಲಿ ಊಟ ಸವಿದು ಅವ್ರಿಗೆ ಏನ್ ಅವ್ರು ತಗೊಳ್ಳೋ ಅಂತ ನಿರ್ಧಾರಗಳಿಗೆ ನಾವೆಲ್ಲ ಸಹಕಾರ ಕೊಡ್ತೀವಿ.
यूट्यूब ऑन कर दो।
ಮತ್ತು BJP ಪಕ್ಷಕ್ಕೆ ಭದ್ರ ಬುನಾದಿ ಇದು ಹಾಕೊಡ್ಬೇಕು ಅಂತ ಹೇಳ್ತಾ, ಅವ್ರು ಮಾಡೋ ಕಾರ್ಯಗಳೆಲ್ಲ ನಾವು ಕಾರ್ಯಗಳ ಜೊತೆ ನಾವು ಇರ್ತೀವಿ ಅಂತ ಇವತ್ತು ನಮ್ಮ ವಾಸಣ್ಣವರು, ನಮ್ಮ ತಾಲೂಕು ಅಧ್ಯಕ್ಷರು ಸುರೇಶ್ ಅವರು, ನಮ್ಮ ಹಿರಿಯರು ಪ್ರಸಾದ್ ಅಣ್ಣವರು, ವಿಶ್ವನಾಥ್ ರೆಡ್ಡಿ ಅವರು, ಎಲ್ಲರೂ, ಕೋಳಿ ನಾಗರಾಜ್ ನಮ್ಮ ಅವರು ಜಿಲ್ಲಾ ಕಾರ್ಯದರ್ಶಿ, ಅವರೆಲ್ಲ ಜೊತೆ ಬಂದು ನಾವು ಊಟ ಸವಿದು ಹೋಗ್ತಾ ಇದ್ರಿ.
जाओ जाओ, खड़ा हो जाओ।
ಮೈಕಲ್ ಬೇಕಾಗಿಲ್ಲ. ಸೊ ಹಂಗಾಗಿ ಒಳ್ಳೇದಾಗ್ಲಿ ಅಂತ ಅವ್ರನ್ನ ಹರಸ್ತಾ ಇದ್ದೀನಿ. ನಿಮ್ಗೂ ಒಳ್ಳೇದಾಗ್ಲಿ.